ಇಲ್ಲ, ಅವರು ಏನು ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ಅದಕ್ಕೇನು ಕ್ರಮ ತಗೋಬೇಕೋ ಅದನ್ನೆಲ್ಲ ನಾವು ಸತತವಾಗಿ ತಗೊಳ್ತಾ ಇರ್ತೀವಿ. ಅದು ರೊಟೀನಾಗಿ ನಡೀತಾ ಇರುತ್ತೆ. ಎಲ್ಲಾದರೂ ಇನ್ಸಿಡೆಂಟ್ಗಳಾದಾಗ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆ ಕೊಡ್ತಾ ಇರ್ತೀವಿ. ಅದು ರೊಟೀನ್ ಇದು ನಡೀತಾ ಇರುತ್ತೆ.
ಕೋರ್ಟ್ ಈಗಲೇ
ಜೈಲಿನಲ್ಲಿ ಜೈಲಿನಲ್ಲಿ ಮಾದಕ ವಸ್ತುಗಳು ಸಿಗ್ತಾ ಸಿಕ್ಕೋದು ಇದೇನು ಹೊಸದೇನಲ್ಲ. ಆದರೆ ನಾವು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂಥೇಳಿ ಈಗಾಗಲೇ ನಾನು ಡಿ ಜಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಡಿ ಜಿ ಪ್ರಿಸನ್ಸ್ಗೆ. ಅವರು ಮಾಡ್ತಾ ಇದ್ದಾರೆ. ದ ಮೇಲ್ನೋಟಕ್ಕೆ ಅಲ್ಲಿ ಮಿಸ್ಯೂಸ್ ಆಗಿದೆ. ಪ್ರತಿ ವರ್ಷ ನೂರು ಕೋಟಿ ಕೆ ಕೆ ಆರ್ ಡಿಗೆ ಕೊಟ್ಟಿರ್ತಕ್ಕಂಥದ್ದು. ಆ ನೂರು ಕೋಟಿ ಅಂದರೆ ಮುನ್ನೂರು ಮೂರು ವರ್ಷದಲ್ಲಿ ಮುನ್ನೂರು ಕೋಟಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ನೋಡೋಣ, ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
zameer ahmed ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು ಬಿಜೆಪಿ ಜೆಡಿಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್. ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಅವರು ಏನೇ, ನಾನು ಮೊದಲಿಂದನೂ ಅವರು ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ. ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಶನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನು ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವರು ನಿನ್ನೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಸಮರ್ಥ ಸರ್ಕಾರ, ಅಸಮರ್ಥ ಸಿಎಂ ಇದ್ದಾರೆ ಅನ್ನೋ ಅಂತ ಹೇಳಿದ್ದಾರೆ.
ಅವರ ಅಭಿಪ್ರಾಯ ಅದು.
ಹಾ, ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಮತ್ತೊಂದು
ಇಲ್ಲ, ಅವರು ಏನು ಅಬ್ಸರ್ವೇಷನ್ಸ್ ಮಾಡಿದ್ದಾರೆ, ಅದಕ್ಕೇನು ಕ್ರಮ ತಗೋಬೇಕೋ ಅದನ್ನೆಲ್ಲ ನಾವು ಸತತವಾಗಿ ತಗೊಳ್ತಾ ಇರ್ತೀವಿ. ಅದು ರೊಟೀನಾಗಿ ನಡೀತಾ ಇರುತ್ತೆ. ಎಲ್ಲಾದರೂ ಇನ್ಸಿಡೆಂಟ್ಗಳಾದಾಗ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತೇಳಿ ಅವರಿಗೆ ಸೂಚನೆ ಕೊಡ್ತಾ ಇರ್ತೀವಿ. ಅದು ರೊಟೀನ್ ಇದು ನಡೀತಾ ಇರುತ್ತೆ.
ಕೋರ್ಟ್ ಈಗಲೇ
ಜೈಲಿನಲ್ಲಿ ಜೈಲಿನಲ್ಲಿ ಮಾದಕ ವಸ್ತುಗಳು ಸಿಗ್ತಾ ಸಿಕ್ಕೋದು ಇದೇನು ಹೊಸದೇನಲ್ಲ. ಆದರೆ ನಾವು ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂಥೇಳಿ ಈಗಾಗಲೇ ನಾನು ಡಿ ಜಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೇನೆ, ಡಿ ಜಿ ಪ್ರಿಸನ್ಸ್ಗೆ. ಅವರು ಮಾಡ್ತಾ ಇದ್ದಾರೆ. ದ ಮೇಲ್ನೋಟಕ್ಕೆ ಅಲ್ಲಿ ಮಿಸ್ಯೂಸ್ ಆಗಿದೆ. ಪ್ರತಿ ವರ್ಷ ನೂರು ಕೋಟಿ ಕೆ ಕೆ ಆರ್ ಡಿಗೆ ಕೊಟ್ಟಿರ್ತಕ್ಕಂಥದ್ದು. ಆ ನೂರು ಕೋಟಿ ಅಂದರೆ ಮುನ್ನೂರು ಮೂರು ವರ್ಷದಲ್ಲಿ ಮುನ್ನೂರು ಕೋಟಿ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ಹೇಳಿದ್ದಾರೆ. ಅದನ್ನು ನೋಡೋಣ, ತನಿಖೆ ಮಾಡಿದ ಮೇಲೆ ಗೊತ್ತಾಗುತ್ತೆ.
zameer ahmed ಅವರು ಕುಮಾರಸ್ವಾಮಿ ಬಗ್ಗೆ ಕೊಟ್ಟಿರೋಂಥ ಒಂದು ಸ್ಟೇಟ್ಮೆಂಟನ್ನೇ ಅವರು ಬಿಜೆಪಿ ಜೆಡಿಎಸ್ನವರು ಅಸ್ತ್ರ ಮಾಡ್ಕೊಂಡಿದ್ದಾರೆ ಸರ್. ಜನಾಂಗೀಯ ನಿಂದನೆ ಮಾಡಿದ್ದಾರೆ.
ಅವರು ಏನೇ, ನಾನು ಮೊದಲಿಂದನೂ ಅವರು ಅವರು ಭಾಳ ಸ್ನೇಹಿತರು, ಗಳಸ್ಯ ಕಂಠಸ್ಯ. ಅವರು ಒಬ್ರಿಗೊಬ್ಬರು ಈ ರೀತಿ ಮಾತಾಡ್ಕೊಳ್ಳೋದು ಏನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಿದ್ದಾರೆ, ನಾನು ಅವ್ರನ್ನ ಕರಿಯಣ್ಣ ಅಂತಿದ್ದೆ, ಅವ್ರು ನನ್ನ ಕುಳ್ಳ ಅಂತಿದ್ರು, ಆದ್ದರಿಂದ ಅದೇ ರೀತಿ ಮಾತಾಡಿದ್ದೀನಿ, ಅದರಲ್ಲೇನು ತಪ್ಪಿದೆ ಅಂತ ಅವರೇ ಜಸ್ಟಿಫಿಕೇಶನ್ ಮಾಡಿದ್ದಾರೆ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು, ವೈಯಕ್ತಿಕವಾದಂಥದ್ದು. ಆದ್ದರಿಂದ ಅದ್ರ ಬಗ್ಗೆ ಹೆಚ್ಚು ಏನು ಚರ್ಚೆ ಮಾಡೋದು ಅಗತ್ಯ ಇಲ್ಲ.
ಸರ್, ವಿಜಯೇಂದ್ರ ಅವರು ನಿನ್ನೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ದಾರೆ. ಅಸಮರ್ಥ.
ಸರ್ಕಾರ ಅಸಮರ್ಥ ಸಿಎಂ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ಅವರ ಅಭಿಪ್ರಾಯ ಅದು.
ಹಾ, ಅವರ ಅಭಿಪ್ರಾಯ.
ಆದರೆ ನಮ್ಮ ಅಭಿಪ್ರಾಯ ಸಮರ್ಥ ಮುಖ್ಯಮಂತ್ರಿ, ಸಮರ್ಥ ಸರ್ಕಾರ, ಅದು ನಮ್ಮ ಅಭಿಪ್ರಾಯ.
ಮತ್ತೊಂದು.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.